Udupi Chikkamagaluru Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ Kota Shrinivas ಪೂಜಾರಿ ವಿರುದ್ಧ ಜಯಪ್ರಕಾಶ್ ಹೆಗಡೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತ, ಅವರಿಗೆ ಹಿಂದಿ ಇಂಗ್ಲಿಷ್ ಮಾತನಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ಅವರು ಪಾರ್ಲಿಮೆಂಟ್ಗೆ ಹೋಗಿ ಏನು ಮಾಡಬೇಕಾಗಿದ್ದಿಲ್ಲ ಅಥವಾ ನಿಮ್ಮ ಪರವಾಗಿ ಅವರೇನು ಮಾತನಾಡೋದಿಲ್ಲ, ಹಾಗಾಗಿ ಅವರಿಗೆ ವೋಟ್ ಮಾಡಬೇಡಿ ಅಂತ ಜಯಪ್ರಕಾಶ್ ಹೆಗಡೆ ಅವರು ಹೇಳಿದ್ದಾರೆ. ಇನ್ನು ಇವರ ಹೇಳಿಕೆಗೆ ಸಾಕಷ್ಟು ಜನ ಬೇಸರವನ್ನ ಸಹ ವ್ಯಕ್ತಪಡಿಸ್ತಿದ್ದಾರೆ. ಅರೆ ಇದೆಂತ ಹೇಳಿಕೆ ರೀ ಅಂತ ಹೇಳಲಾಗ್ತಾ ಇದೆ. Kota Shrinivas ಪೂಜಾರಿ ಅವರನ್ನ ವಾಜಪೇಯಿ ಅವರಿಗೆ ಹೋಲಿಸಲಾಗುತ್ತೆ. ಅಂದ್ರೆ ಅವರ ಸ್ವಭಾವ ಅಷ್ಟು ಸೌಮ್ಯ ಮತ್ತು ಒಂದ್ ರೀತಿ ಘನತೆಯಿಂದ ಕೂಡಿದೆ ಅಂತ ಹೇಳ್ತಾರೆ. ಆದ್ರೆ ಇಂಥವರ ವಿರುದ್ಧ ನೀವು ಹೀಗ್ ಮಾತಾಡ್ತಿರಲ್ಲ ಅಂತ ಆ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಹೇಳಿಕೆಯ ಬಗ್ಗೆ ವಿಚಾರ ತಿಳಿತಾ ಇದ್ದಂತೆ Kota Shrinivas ಪೂಜಾರಿ ಅವರು ಇದನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಕೇವಲ ಆರೇ ತಿಂಗಳಲ್ಲಿ ಹಿಂದಿ ಭಾಷೆಯನ್ನ ಕಲ್ತು ತೋರಿಸ್ತೀನಿ, ಮಾತನಾಡಿ ತೋರಿಸ್ತೀನಿ ಅಂತ ಅವರು ತುಂಬಾ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿದ್ದಾರೆ. ಬೇರೆ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಟ್ಟಿಲ್ಲ, ಬೇರೆ ಏನು ಬೇಸರವನ್ನ ವ್ಯಕ್ತಪಡಿಸಿಲ್ಲ. ಆದ್ರೆ ಈ ರೀತಿ ಅದನ್ನ ಸ್ಪೋರ್ಟಿವ್ ಆಗಿ ಒಂದ್ ರೀತಿ ಸ್ಪೋರ್ಟ್ಸ್ ತರ ತೆಗೆದುಕೊಂಡಿರೋ ಕಾರಣದಿಂದಾಗಿ ತುಂಬಾ ಜನ ಅದನ್ನ ಅಪ್ರಿಶಿಯೇಟ್ ಕೂಡ ಮಾಡ್ತಾ ಇದ್ದಾರೆ.